ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಸ್ನೇಹಿತರೆ, ಸುರೇಶ್ವರಾಚಾರ್ಯ ಜಯಂತಿಯನ್ನ ಪ್ರತಿ ವರ್ಷ ಕೂಡ ಜನವರಿ ಮೂವತ್ತರಂದು ಆಚರಣೆ ಮಾಡ್ತಾರೆ. ಹಾಗಾದ್ರೆ ಈ ಸುರೇಶ್ವರಾಚಾರ್ಯರು ಯಾರು ತಿಳಿದುಕೊಳ್ಳೋಣ ಈ ಒಂದು ಕಿರು ವಿಡಿಯೋ ಮುಖಾಂತರ. ಸುರೇಶ್ವರಾಚಾರ್ಯರು ಆದಿಶಂಕರಾಚಾರ್ಯರ ಪ್ರಮುಖ ಶಿಷ್ಯರು. ಇವರು ಹಿಂದೆ ಮಂಡನ ಮಿಶ್ರ ಅಂತಕ್ಕಂತಹ ಹೆಸರಿಂದ ಪ್ರಸಿದ್ಧರಾಗಿದ್ದರು. ಇವರೊಬ್ಬ ಮಹಾನ್ ಮೀಮಾಂಸಕ ಪಂಡಿತರು. ಆದಿ ಶಂಕರಾಚಾರ್ಯರೊಂದಿಗೆ ನಡೆದಂತಹ ಶಾಸ್ತ್ರಾರ್ಥದ ನಂತರ ಅದ್ವೈತ ವೇದಾಂತವನ್ನ ಅಂಗೀಕರಿಸಿ ಸನ್ಯಾಸತ್ವವನ್ನ ಸ್ವೀಕರಿಸ್ತಾರೆ. ಇನ್ನು ಸುರೇಶ ಆಚಾರ್ಯರ ಜಯಂತಿಯನ್ನ ಅದ್ವೈತ ವೇದಾಂತದ ತತ್ವಗಳನ್ನು ಪ್ರಬಲವಾಗಿ ಪ್ರತಿಪಾದಿಸಿದ ಮಹಾಚಾರ್ಯರನ್ನ ಸ್ಮರಿಸುವ ದಿನ. ಜ್ಞಾನ, ವೈರಾಗ್ಯ ಮತ್ತು ಬ್ರಹ್ಮ ತತ್ವದ ಸಂದೇಶವನ್ನ ಸಾರುವ ದಿನ. ಶಂಕರ ಭಗವತ್ಪಾದರ ತತ್ವಗಳಿಗೆ ಶಾಸ್ತ್ರೀಯ ಆಧಾರ ನೀಡಿದ ಆಚಾರ್ಯರನ್ನ ಗೌರವಿಸುವಂತಹ ದಿನ. ಇನ್ನು ಇವರು ರಚಿಸಿರುವಂತಹ ಪ್ರಮುಖ ಕೃತಿಗಳು ಅಂದ್ರೆ ವೈಶರ್ಮ ಸಿದ್ಧಿ, ವೃತ್ತಿಕ ಗ್ರಂಥಗಳು, ಬೃಹದಾರಣ್ಯಕ ಮತ್ತು ತೈತೀರಿಯ ಉಪನಿಷತ್ತುಗಳ ಮೇಲೆ ರಚಿಸಿರುವಂತಹದ್ದು. ಈ ಗ್ರಂಥಗಳು ಅದ್ವೈತ ತತ್ವದ ಆಳವಾದ ವಿವರಣೆಗಳನ್ನ ನೀಡುತ್ತವೆ. ಹಾಗಾದ್ರೆ ಈ ಸುರೇಶ ಸುರೇಶ್ವರಾಚಾರ್ಯರು ಹುಟ್ಟಿದ್ದು ಎಲ್ಲಿ ಅಂದ್ರೆ, ಇವರು ಹುಟ್ಟಿದ್ದು ಮಿಥಿಲಾ ಪ್ರದೇಶದಲ್ಲಿ, ಅಂದ್ರೆ ಇಂದಿನ ಬಿಹಾರ ರಾಜ್ಯದಲ್ಲಿ ಇವರು ಜನಿಸಿದ್ದು. ಕೆಲವು ಪರಂಪರೆಗಳಲ್ಲಿ ಅವರನ್ನ ಮಗಧ ಪ್ರದೇಶದ ಪಂಡಿತ ಅಂತ ಕೂಡ ಉಲ್ಲೇಖಿಸಲಾಗಿದೆ. ಮಿಥಿಲಾ ಎಂಬುದು ಹೆಚ್ಚು ಪ್ರಸಿದ್ಧವಾದ ಮತ್ತು ಸ್ವೀಕೃತವಾದಂತಹ ಅಭಿಪ್ರಾಯ ಆಗಿದೆ. ಇನ್ನು ಸುರೇಶ್ವರಾಚಾರ್ಯರು ಆದಿ ಶಂಕರಾಚಾರ್ಯರ ಪ್ರಮುಖ ಶಿಷ್ಯರು, ಹಾಗೆಯೇ ಅದ್ವೈತ ವೇದಾಂತದ ಮಹಾಸ್ತಂಭ ಅಂತ ಹೇಳ್ತಾರೆ. ಇನ್ನು ಜ್ಞಾನ ಮಾರ್ಗ ಮತ್ತು ಬ್ರಹ್ಮ ತತ್ವದ ಸ್ಮರಣೆ ಈ ಒಂದು ಜಯಂತಿಯ ಮಹತ್ವ ಆಗಿದೆ. ಇವರು ಹುಟ್ಟಿದ್ದು ಎಲ್ಲಿ ಅಂದ್ರೆ ಮಿಥಿಲ, ಅಂದ್ರೆ ಇಂದಿನ ಬಿಹಾರದಲ್ಲಿ ಇವರು ಜನಿಸಿದ್ದು. ಸುರೇಶ್ವರಾಚಾರ್ಯರು ಸುಮಾರು ಒಂಬತ್ತನೇ ಶತಮಾನದಲ್ಲಿ ಜೀವಿಸಿದ್ದಂತಹ ಆದಿ ಶಂಕರಾಚಾರ್ಯರ ಪ್ರಮುಖ ಶಿಷ್ಯರಲ್ಲಿ ಒಬ್ಬರು ಮತ್ತು ಅದ್ವೈತ ವೇದಾಂತದ ಮಹಾನ್ ವಿದ್ವಾಂಸರು. ಶಂಕರರು ಸ್ಥಾಪಿಸಿದ ಶೃಂಗೇರಿ ಶಾರದಾ ಪೀಠದ ಮೊದಲ ಪೀಠಾಧಿಪತಿಯಾಗಿ ಇವರು ಕಾರ್ಯನಿರ್ವಹಿಸಿದರು. ಇವರು ನೈಶ ನೈ ನೈಶರ್ಮ ಸಿದ್ಧಿ, ನೈಷ್ಕರ್ಮ ಸಿದ್ಧಿ ಎಂ ಸೇರಿದಂತೆ ಪ್ರಮುಖ ಕೃತಿಗಳನ್ನು ರಚಿಸಿದ್ದು, ಶಂಕರರ ಅದ್ವೈತ ಸಿದ್ಧಾಂತವನ್ನ ಎತ್ತಿ ಹಿಡಿಯುವಲ್ಲಿ ಇವರು ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಇವರ ಮೂಲ ಹೆಸರು ಅಂದ್ರೆ ಅಂದ್ರೆ ಇವರು ಸನ್ಯಾಸತ್ವವನ್ನ ಸ್ವೀಕರಿಸುವ ಮೊದಲು ಇದ್ದಂತಹ ಹೆಸರು ಅಂದ್ರೆ ಮಂಡನ ಮಿಶ್ರ.
ಇವರ ಗುರು ಯಾರು ಅಂದ್ರೆ ಆದಿಶಂಕರ ಭಗವತ್ಪಾದರು. ಇವರು ಏನು ಕೆಲಸವನ್ನ ನಿರ್ವಹಿಸಿದ್ರು, ಇವರ ಸ್ಥಾನ ಏನಾಗಿತ್ತು ಅಂದ್ರೆ ಶೃಂಗೇರಿ ಶಾರದಾ ಪೀಠದ ಪ್ರಥಮ ಪೀಠಾಧಿಪತಿಯಾಗಿದ್ರು. ಯಾವಾಗ ಅಂದ್ರೆ ಎಂಟುನೂರ ಇಪ್ಪತ್ತರಿಂದ ಎಂಟುನೂರ ಮೂವತ್ನಾಲ್ಕರ ಅವಧಿಯಲ್ಲಿ. ಇವರ ಪ್ರಮುಖ ಕೃತಿಗಳನ್ನ ಕೂಡ ತಿಳ್ಕೊಂಡಿದ್ವಿ. ಅದೇನೆ ನೈಶರ್ ನೈಶ್ ನೈಷ್ಕರ್ಮ ಸಿದ್ಧಿ ಬೃಹದಾರಣ್ಯಕ, ಉಪನಿಷತ್ ಭಾಷ್ಯ ವಾರ್ತಿಕ, ತೈತ್ತರೀಯ ಉಪನಿಷತ್ ಭಾಷ್ಯ ವಾರ್ತಿಕಗಳನ್ನ ಇವರು ರಚನೆ ಮಾಡಿದ್ದಾರೆ. ಇವರ ವಿಶೇಷತೆ ಅಂದ್ರೆ ಅದ್ವೈತ ಸಿದ್ಧಾಂತಕ್ಕೆ ತಾರ್ಕಿಕ ಮತ್ತು ಬೌದ್ಧಿಕ ಪುಷ್ಟಿಯನ್ನ ನೀಡಿದಂತಹವರು. ಅದಷ್ಟೇ ಅಲ್ಲ, ಶೃಂಗೇರಿಯ ಶಾರದಾ ದೇವಸ್ಥಾನದ ಬಳಿ ಇವರ ಸಮಾಧಿ ಕೂಡ ಇದೆ. ಅದನ್ನ ನೀವೇನಾದ್ರೂ ಶೃಂಗೇರಿಗೆ ಭೇಟಿಯನ್ನ ಕೊಟ್ರೆ ಅಲ್ಲಿ ನೀವು ವೀಕ್ಷಣೆ ಮಾಡಬಹುದು. ಇದಾಗಿದೆ ಸ್ನೇಹಿತರೆ, ನಾಡಿನೆಲ್ಲೆಡೆ ಸುರೇಶ್ವರಾಚಾರ್ಯರ ಜನ್ಮದಿನ ಆಚರಿಸುತ್ತಿರುವಂತಹ ಸಂದರ್ಭದಲ್ಲಿ ಅವರ ಕಿರು ಪರಿಚಯ. ಧನ್ಯವಾದಗಳು.